ವೈದ್ಯೋ ನಾರಾಯಣೋ ಹರಿಹಿ ಎಂಬುದಾಗಿ ಹೇಳಿದಂತೆ ಇವತ್ತು ನಮಗೆ ಎಲ್ಲ ಸಾಧನೆಗಳಿದ್ದು, ಎಲ್ಲ ಸಂಪತ್ತುಗಳಿದ್ದು, ಆರೋಗ್ಯ ಅನ್ನುವಂಥದ್ದು ಇಲ್ಲದೆ ಇದ್ದರೆ ನಾವು ಯಾವುದನ್ನು ಏನು ಮಾಡಲಿಕ್ಕೆ ಸಾಧ್ಯವಿಲ್ಲ. ಅಂತಹ ಆರೋಗ್ಯ ಬಹಳ ಮುಖ್ಯವಾದದ್ದು. ಶರೀರ ಮಾಧ್ಯಮ ಖಲು ಧರ್ಮ ಸಾಧನ ಎಂಬುದಾಗಿ ಹೇಳಿದಂತೆ ನಮ್ಮ ಶರೀರ ಒಂದು ಆರೋಗ್ಯವಾಗಿದ್ದರೆ ಮಾತ್ರ ನಾವು ಧರ್ಮವನ್ನ ಆಚರಿಸಲಿಕ್ಕೆ ಸಾಧ್ಯ. ಶರೀರದ ಆರೋಗ್ಯ ಧರ್ಮಕ್ಕೆ ಸಾಧನ ಅಂತ ಹೇಳಿದ್ದಾರೆ. ಅಂತಹ ಆರೋಗ್ಯ ಕ್ಷೇತ್ರದಲ್ಲಿ ಗಣನೀಯವಾದ ಸೇವೆಯನ್ನು ಸಲ್ಲಿಸಿ ಸಾವಿರಾರು ಸಂಖ್ಯೆಯ ರೋಗಿಗಳಿಗೆ ಉತ್ತಮವಾದ ಚಿಕಿತ್ಸೆಯನ್ನು ಅಂದು ಕೊಡುವ ಮಾಡುವ ಮೂಲಕ ಎಲ್ಲರನ್ನು ಆರೋಗ್ಯವಂತರನ್ನಾಗಿ ಮಾಡಿದ್ದಾರೆ. ಅಲ್ಲದೆ ಅವರು ಹೃದಯ ರೋಗ ತಜ್ಞರಾಗಿದ್ದಾರೆ. ನಮ್ಮ ಡಾಕ್ಟರ್ ನಟರಾಜ್ ಶೆಟ್ಟಿ ಹೃದಯ ಹೃದಯ ರೋಗ ತಜ್ಞರು, ಜಯದೇವ ಆಸ್ಪತ್ರೆ ಬೆಂಗಳೂರಿನಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಯಾವಾಗ ಅವರು ಹೃದಯ ರೋಗ ತಜ್ಞರೋ ಹೃದಯ ತಜ್ಞರಾಗಿದ್ದಾರೆ. ಯಾವಾಗ ಹೃದಯ ತಜ್ಞರಾಗಿದ್ದಾರೋ ಅವರು ಹೃದಯವಂತರಾಗಿದ್ದಾರೆ. ಎಂತಹ ಬಡ ಜನರಾಗ್ಬೋದು, ಬಲ್ಲಿದವರಾಗ್ಬೋದು, ದೀನರಾಗ್ಬೋದು, ಸಾಮಾನ್ಯ ಜನರಾಗ್ಬೋದು, ಎಲ್ಲರನ್ನೂ ಕೂಡ ಒಂದೇ ರೀತಿಯಲ್ಲಿ ಕಂಡು ತಮ್ಮ ಚಿಕಿತ್ಸೆಯನ್ನ, ಉತ್ತಮವಾದ ಚಿಕಿತ್ಸೆಯನ್ನು ನೀಡುವ ಮೂಲಕ ಇವತ್ತು ಯಾವುದೇ ತರಹದ ಫಲಾಪೇಕ್ಷೆ, ಕಮರ್ಷಿಯಲೈಸೇಷನ್ ಮಾಡಿಕೊಳ್ಳದೆ ಒಂದು ಗಣನೀಯವಾದ ಸೇವೆಯನ್ನು ಸಲ್ಲಿಸ್ತಾ ಇರತಕ್ಕಂತಹ ಡಾಕ್ಟರ್ ನಟರಾಜ್ ಶೆಟ್ಟಿ ಹೃದಯ ತಜ್ಞರು, ಜಯದೇವ ಜಯದೇವ ಹಾಸ್ಪಿಟಲ್ ಅವರನ್ನ ಈ ಸಂದರ್ಭದಲ್ಲಿ ನಾವು ಅಭಿನಂದಿಸಿ ಅವರನ್ನು ಸನ್ಮಾನಿಸಲು ನಮಗೆ ಬಹಳ ಸಂತೋಷವಾಗಿದೆ.
Extensive experience in diagnosing and treating a wide array of cardiovascular conditions. With a specialization in the highest quality of care during his treatment journey. Known for his patient-centric approach, his commitment to excellence has earned him multiple accolades, reflecting his unwavering dedication to improving patient health outcomes, offers a wealth of knowledge and experience. He is an ardent devotee of Sri Raghavendra Swamiji, having cordial relationship with our Srimat. In recognition of his meritorious service in the medical field, this honor is conferred. We pray the Upasana Murti Sri Moola Tirupati Vedavyasaru and Sri Raghavendra Swamiji.